ಏನ್ ಹೇಳಿ ಮಾವ? ಹೇಳಿ.
ನಂದನಿಗೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಾ ಇದೆ. ಮನೆಯಲ್ಲಿ ತುಂಬದ ಗರ್ಭಿಣಿ ಇದ್ದಾಳೆ ಅಂತ ಪರಿಜ್ಞಾನ ಬೇಡವಮ್ಮ ಅವನಿಗೆ. ಅದ್ ಸರಿ, ಅದೇನಾದ್ರು ನಿನ್ಗೇನಾದ್ರು ಹೇಳೋದಮ್ಮ?
ಇಲ್ಲ ಮಾವ, ನನಗೇನು ಹೇಳಿಲ್ಲ.
ಅದಲ್ಲ, ಅದಾಗಿಲ್ಲ, ಅದಾಗಿಲ್ಲ.
ಇತ್ತೀಚೆಗೆ ಅವರು ನನಗೆ ಮುಖ ಕೊಟ್ಟು ಸಹ ಮಾತಾಡಲ್ಲ, ಯಾವಾಗಲೂ ಒಂಥರ ಇರ್ತಾರೆ. ಅದೇನು ಅಂತ ನಂಗೆ ಗೊತ್ತಿಲ್ಲ ಮಾವ.
ನಾನ್ ಅನ್ಕೊಂಡೆ ಈ ಅಣ್ಣ ತಮ್ಮ ಬಂಧು ಬಳಗ ಎಲ್ಲ ಮಣ್ಣು ಅಂತ. ಯಾರಿಗೆ ಯಾರುಂಟೋ ಎರುವಿನ ಸಂಸಾರ, ನೀರಿನ ಮೇಲೆಯ ಗುಳ್ಳೆ ನಿಜವಲ್ಲ ಹರಿಯೇ ಅಂತ.
ನಂದನ್, ಏನೋ ನಿನ್ ಕತೆ? ಕುಡ್ದಿರೋ ವಾಸನೆ ಬೇರೆ ಬರ್ತಾ ಇದೆಯಲ್ಲೋ. ಸೌಭಾಗ್ಯ, ಎಷ್ಟು ದಿನಗಳಿಂದ ಇದೇ ರೀತಿ ಕುಡ್ಕೊಂಡ್ ಕುಡ್ಕೊಂಡ್ ಬರ್ತಾ ಇದ್ದಾನಮ್ಮ.
ಏನ್ ಹೇಳಿ ಮಾವ, ಮೊದಲೆಲ್ಲ ಇಷ್ಟು ಕುಡಿತಾ ಇರಲಿಲ್ಲ, ಆದರೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಒಟ್ನಲ್ಲಿ ಕುಡುಕ ಗಂಡ ಅನ್ನೋ ಹಣೆ ಪಟ್ಟ ಹೊತ್ಕೋಬೇಕಾಯ್ತು.
ಏ ಯಾರೇ ಕುಡ್ಕ? ನಿಮ್ಮಪ್ಪ ಕುಡ್ಕ, ನಿಮ್ಮಣ್ಣ ಕುಡ್ಕ. ಏನೋ ರೇಸಲ್ಲಿ ಸ್ವಲ್ಪ ಹಣ ಹೋಯ್ತು ಅಂತ ಕುಡ್ಕ ಬಂದ್ರೆ ನನ್ಗೆ ಕುಡ್ಕನ ಹಣ ಪಟ್ಟಿ ಕಟ್ತಾ ಇದೀಯಾ? ಹಣ ಮಾಡ್ಬೇಕು, ಹಣ ಹಣ ಇದ್ರೇನೆ ಈ ಜಗತ್ತಲ್ಲಿ ಬೆಲೆ ಸಿಗೋದು. ಅಪ್ಪ ಹಾಕಿ ದಾಲದ ಮರ ಅಂತ ಹಂಗೆ ಇದ್ರೆ ಅನಾಗರಿಕರು ಅನ್ಕೋತಾರೆ. ಹತ್ತಾರು ಕಾರು ಬಂಗ್ಲೆ ಅದು ಇದು ಎಲ್ಲ ಮಾಡ್ಬೇಕು, ಆವಾಗ್ಲೇ ಬೆಲೆ ಸಿಗೋದು.
ಏಯ್ ಏ, ಯಾವ ಪಾಪಿನೋ ಹೇಳೋ ನಿನಗೆ? ಯಾವ ಪಾಪಿ? ಕುಡಿಯೋದು ಸಾಲದು ಅಂದ್ರೆ ಕುದುರೆ ರೇಸ್ ಬೇರೆ ಹಾಡ್ತೀಯ ಅಂತ ಎಲ್ಲೋ. ಕುದುರೆ ಬಾಲ ಹಿಡಿಯೋನು ಒಂದೇ, ಹೆಣ್ಣನ್ ಸರಿಗಿಡ್ದವನು ಈ ಜಗತ್ತಲ್ಲಿ ಉದ್ಧಾರ ಆಗಿಲ್ಲ, ಆಗಿಲ್ಲ, ಆಗಿಲ್ಲ. ಸೌಭಾಗ್ಯ, ನಮ್ಮ ಸಂಸಾರದ ಅಡಗು ಕಡಲಲ್ಲಿ ಮುಳುಗೋಗ್ತಾ ಇದೆಯಮ್ಮ. ಏ ಏ, ಯಾವ ಪಾಪಿನೋ ನಿನ್ನ ಕಲ್ತವನು? ಯಾವ ಪಾಪಿ?
ಏ ಅವನು ಪಾಪಿ ಅಲ್ಲ, ಪರಮಾತ್ಮ. ಜೀವನ ಅಂದ್ರೆ ಹೆಂಗಿರ್ಬೇಕು ಅಂತ ಹೇಳ್ಕೊಟ್ಟಿದ್ ಗುರು.
ಕುಡುಕರ ಕಂಡ್ರೆ ಊರು ಒಯ್ಲಿ ಓಡೋಯ್ತಿದೆಯಲ್ಲೋ, ನೀನೇ ಕುಡ್ಕ ಬೈದೆಯಲ್ಲೋ. ಸೌಭಾಗ್ಯ, ದಿನ ಹೀಗೆ ಕುಡ್ಕ ಬಂದ್ರೆ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿರೋ ಮಗುವ ಗತಿ ಏನು? ಹಾ, ಇಂಥ ಒಳ್ಳೆ ವ್ಯಕ್ತಿ ಕೆಟ್ಟ ಚಟಕ್ಕೆ ದಾಸನಾಗಿದ್ದಾನೆ ಅಂದ್ರೆ ನಮಗೆ ಆಗದೆ ಇರೋರು ಯಾರೋ ಈ ಕೆಲಸ ಮಾಡಿಸ್ತಾ ಇದ್ದಾರೆ. ಅವ್ರನ್ನ ಕಂಡು ಹಿಡಿದು.
ಏಯ್ ಅಣ್ಣ, ಏನ್ ಮಾಡ್ತೀಯ ಸೀಮೆ ಸುಣ್ಣ? ಈಗಾಗಲೇ ನನ್ ಬಾಗಿನ ಆಸ್ತಿ ಎಲ್ಲ ಮಾರಾಯ್ತು. ಇನ್ನು ಉಳ್ದಿರೋದು ಅಪ್ಪ ಕಟ್ರೆ ಹಳೆ ಮನೆ ಅಷ್ಟೇ. ಅಲ್ಲಿಗೆ ನಾಳೆ ಹೋಗ್ಬೇಕು. ಯಾರಿಗ್ ಬೇಕು ಈ ಮನೆ, ಯಾರಿಗ್ ಬೇಕು ಈ ಸಂಸಾರ? ದಾರಿ ಬಿಡಿ, ನಾನು ನಿನ್ ಮಲ್ಕೋಬೇಕು.
ಅಯ್ಯೋ ದೇವ್ರೇ, ನನ್ನ ತಮ್ಮ ಹಾಗಿರ್ಬೇಕು, ನನ್ನ ತಮ್ಮ ಹೀಗಿರ್ಬೇಕು ಅಂತ ಇಡೀ ಜೀವನವನ್ನೇ ಮುಡುಪಾಗಿಟ್ಟಿದ್ದಕ್ಕೆ ಸಿಕ್ಕಿದ ಬೆಲೆ ಇದೇನಾ? ಆಸ್ತಿನೆಲ್ಲ ಮಾರಿ ಹಳೆ ಮನೆಗೆ ಹೋಗಿ ವಾಸ ಮಾಡ್ತೀನಿ ಅಂತನಲ್ಲ, ನನಗೆ ಎಷ್ಟು ನೋವಾಗಬಾರ್ದು.
ಮಾವ, ಕುಡಿದ ಮತ್ತಲ್ಲಿ ಏನೇನೋ ಮಾತಾಡ್ತಾ ಇದ್ದಾರೆ. ಅವ್ರು ಎದ್ಮೇಲೆ ವಿಚಾರಿಸೋದಾಯ್ತು.
ವಿಚಾರಿಸೋದನ್ನ ಬಿಟ್ಟು ನಿಂತ ಜಾಗದಲ್ಲೇ ಹುಟ್ಟು ಬಟ್ಟೆಲೆ ಈ ಮನೆನ ಬಿಟ್ಟು ತೊಲಗ್ತಾ ಇರು. ಇಲ್ಲ ಅಂದ್ರೆ ಕತ್ತಿಡ್ದು ನಾನೇ ತಳ್ಬೇಕಾಗುತ್ತೆ, ಹುಷಾರ್.
ಯಾರು ಹೇಳ್ತಾ ಇದೀಯ ಈ ಮಾತನ್ನ? ನಂದನ್ನು ನಿನ್ನ ಅಣ್ಣ ಅನ್ನೋದನ್ನ ಮರಿಬೇಡ.
ಇಲ್ಲ ಅಂತ ನಾನು ಹೇಳ್ತಾ ಇಲ್ವಲ್ಲ. ನೋಡಿ, ಏನೇ ಆದ್ರೂ ಈ ಕುಡ್ದು ಬಿದ್ದಿದನಲ್ಲ, ಜೂಜು ಕುಡ್ದ ಅಂತ ಕಲ್ತು ಹಣನ ಅಂತಸ್ನ ಮಾರ್ಕೊಂಡವನು ಕಟ್ಕೊಂಡ್ ಹೆಂಡ್ತಿನ ಮಾರ್ಕೊಳ್ಳೋದಿಲ್ಲ ಅಂತ ಏನ್ ಗ್ಯಾರಂಟಿ? ಮರ್ಯಾದಿಂದ ಮನೆ ಬಿಟ್ಟು ಹೋದ್ರೆ ಸರಿ.
ಹೋಯ್ತೀನಿ ಅಮ್ಮ, ಹೋಯ್ತೀನಿ. ಹೋಗಿ ಅಂದ್ರೆ ನಾವ್ ಎಲ್ಗಮ್ಮ ಹೋಗ್ಲಿ? ನಾನೇನೋ ಮಲ್ತಾಯಿ ಮಗ ಹೊರಟೋಯ್ತೀನಮ್ಮ. ನಂದನ್ನು ನಿನ್ನ ಸ್ವಂತ ಅಣ್ಣ, ಸೌಭಾಗ್ಯ ನಿನ್ನ ಸ್ವಂತ ಅತ್ತಿಗೆ. ಅದು ಅಲ್ಲದೆ ತುಂಬಾ ಕರ್ಬಿಡಿ, ತುಂಬಾ ಕರ್ಬಿಡಿ. ಅವಳ ಇರೋದಕ್ಕೆ 4-6 ದಿನ ಅವಕಾಶ ಮಾಡಿಕೊಡು ತಾಯಿ, ಅವಕಾಶ ಮಾಡಿಕೊಡು.
ಯಾಕೆ ಹೆರಿಗೆ ಆದ್ಮೇಲೆ ಇವಳು ಮಗುನ ನಾನು ನೋಡ್ಕೋತೀನಿ ಅಂತ ತಿಳ್ಕೊಂಡಿದ್ದೀರಾ? ಅಂತ ಕರುಣಾಮಯಿ ನಾನೇನಲ್ಲ. ನೀವಿಲ್ಲಿಂದ ಹೋದ್ರೆ ಪೀಡೆಗಳು ತೊಲಗ್ತು ಅಂತ ನೆಮ್ಮದಿಯಾಗಿರ್ತೀನಿ.
ಒಂದು ಭಯ ಏನಂದ್ರೆ ನಾವು ಪೀಡೆಗಳ ಇಂಥ ಎಂಡ್ ಆಗ್ತೀಯ ಅಂದಿದ್ರೆ ಯಾವತ್ತೋ ನಿನ್ನ ಕಥೆಯ ಮುಗಿಸ್ಬಿಡ್ತಿದ್ದೆ. ನೀನು ಯಾರ ಬೆಂಬಲದಿಂದ ಮೆರಿತಾ ಇದೆಯಾ ಅಂತ ನನಗೆ ಚೆನ್ನಾಗಿ ಗೊತ್ತು. ನಿನಗೆ ರಕ್ತ ಸಂಬಂಧನ ಪರಿಜ್ಞಾನ ಇಲ್ಲದೆ ಬಾಯಿನಲ್ಲಿ ಮಾತಾಡ್ತಾ ಇದೆಯಾ. ಇಷ್ಟಕ್ಕೆಲ್ಲ ಕಾರಣ ಯಾರು? ನಾನು. ನಾನು. ನೀವು ಹಾಡಿದ್ದೆ ಆಟ, ನೋಡಿದ್ದೆ ನೋಟ ಅಂತ ಬೀದಿಗೆ ಬಿಟ್ಟಲ್ಲ, ಅದು ಮಾಡಿದ ತಪ್ಪು ನಾನು. ಏಯ್, ಎದ್ದೇಳು, ಎದ್ದೇಳು.
ಏಯ್ ಥೂ, ಏನಾಯ್ತು ಈ ಮನೇಲಿ ನೆಮ್ಮದಿಯಾಗಿ ಮಲ್ಗಕ್ಕೂ ಬಿಡಲ್ಲ. ಏಯ್ ಸೌಭಾಗ್ಯ, ಏನೈತೆ?
ಏನು ಅಂತ ಹೇಳಿ ಮಾಲಿನಿ ನಿಂತು ನಿಲುವಿನಲ್ಲೇ ಮನೆ ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದಾಳೆ.
ಹಾ ಹೌದಾ? ಸಲಾಂ ತಂಗಿ, ಸಲಾಂ. ಇದು ನಿನ್ ಮನೆ, ನಿನ್ ಇಷ್ಟ, ಏನ್ ಬೇಕಾದ್ರೂ ಮಾಡ್ಕೋ. ನಿನ್ಗೆ ರಕ್ತ ಸಂಬಂಧ ಬೇಕಾಗಿಲ್ಲ, ಹಣ, ಆಸ್ತಿ, ಅಂತಸ್ತು, ಆಡಂಬರದ ಜೀವನ ಬೇಕು. ಇದು ನಿನ್ನ ದುರಂಕಾರದ ಪ್ರಾರಂಭದ ದಿನಗಳು. ಅಂತಿಮ ದಿನಗಳ ಬಗ್ಗೆ ಯೋಚನೆ ಮಾಡದೆ ಈ ರೀತಿ ಮಾತಾಡ್ತಿದ್ಯಾ. ಒಂದಲ್ಲ ಒಂದಿನ ಅನುಭವಿಸ್ತಿಲ್ಲ, ಅವಾಗ ಗೊತ್ತಾಗುತ್ತೆ. ಸೌಭಾಗ್ಯ, ಅಲ್ಬಿಡೆ ಕಣೆ. ಅಣ್ಣ, ಈ ನರಕದಲ್ಲಿ ನೀನ್ ಇರೋದ್ ಬೇಡ. ಬಣ್ಣ ಅಪ್ಪ ಕಟ್ರೆ ಹಳೆ ಮನೆಗೆ ಹೋಗೋದಾ?
ಸೌಭಾಗ್ಯ, ತುಂಬ ಗರ್ಭಿಣಿಯಾದ ನಿನ್ನ ಕಣ್ಣಲ್ಲಿ ಯಾಕಮ್ಮ ನೀರಾಗ್ತಿದ್ಯಾ? ಚೊಚ್ಚಲ ಗರ್ಭವತ್ತ ನಿನ್ನನ್ನ ತವ್ರ ಮನೆ ಕರ್ಕೊಂಡು ಶ್ರೀಮಂತ ಮಾಡೋ ಪುಣ್ಯ ನನಗಿಲ್ಲ. ಯಾಕಂದ್ರೆ ಗಂಡನ ಮನೆ ತವ್ರ ಮನೆ ಎರಡು ನಿನ್ಗಿದೆಯಾಗಿದೆ. ಅದ್ ಸರಿ, ಈ ಮನೇಲಿ ನಿನ್ಗೆ ಅಳುವಂಥದ್ದು ಏನಾಗಿದೆಯಮ್ಮ?
ಏನು ಅಂತ ಹೇಳಿ ಅಣ್ಣ, ನಾನ್ ಕಟ್ಕೊಂಡಿರೋ ಗಂಡ ಕುಡಿತು ಜೂಜ ಅಂತ ಕಲ್ತು ಎಲ್ಲ ಆಸ್ತಿನೂ ಮಾರ್ಕೊಂಡಿದ್ದಾರೆ.
ಸೌಭಾಗ್ಯ, ಏನಮ್ಮ ಹೇಳ್ತಿದ್ಯಾ? ಬಾವಾ, ನಿಮ್ಗೆ ಯಾಕೆ ಬಾವ ಬತ್ತು ಈ ದುರ್ಬುದ್ಧಿ? ನನ್ನ ತಂಗಿ ನನ್ನ ಕಣ್ಮುಂದೆ ಸುಖವಾಗಿದ್ದಾಳೆ ಅಂತ ಹೆಮ್ಮೆ ಪಡ್ತಿದ್ದೆ. ಈ ಮಾತನ್ನ ಕೇಳಿದಾಗ ನನ್ನ ಹೃದಯಕ್ಕೆ ಸಿಡಿಲು ಬಡ್ದಾಗ ಆಗೋಯ್ತು ಮಾವ, ಸಿಡಿಲು ಬಡ್ದಾಗ ಆಗೋಯ್ತು ಮಾವ. ನೀವು ಈ ಮನೆಯ ಮಾಣಿಕ್ಯ ರತ್ನ. ನನ್ನ ತಂಗಿಯ ಬಾಳನ್ನ ಕಣ್ಣೀರಲ್ಲಿ ಕೈ ತೊಳಂಗ್ ಯಾಕೆ ಮಾಡಿದ್ರಿ? ಓ, ಈ ನಿಮ್ಮ ಕುಡ್ಕ ತಮ್ಮನಿಗೊಬ್ಬಳು ಎಡ್ತಿ ಬೇಕಾಗಿತ್ತು. ನಿಮ್ಮ ಸಂಸಾರ ಎಂಬ ಯಜ್ಞಕುಂಡಕ್ಕೆ ಒಂದು ಬಲುಬಸಿ ಬೇಕಾಗಿತ್ತು. ನಿಮ್ಮ ಎಲ್ಲರೂ ಸೇವೆ ಮಾಡಕ್ಕೆ ಈ ಮನೆಗೆ ಶಾಶ್ವತವಾಗಿ ಒಂದು ಹೆಣ್ಣಳು ಬೇಕಾಗಿತ್ತು.
ಅದಕ್ಕೆ ನಿಮ್ಮ ಕಣ್ಗಳಿಗೆ ನನ್ನ ತಂಗಿನೇ ಕಂಡ್ಲಾ ನೋಡಿ. ಇದರಿಂದ ನಿಮ್ಗಾಗ್ಲಿ ನಿಮ್ಮ ಮನತನಕ್ಕಾಗ್ಲಿ ಖಂಡಿತ ಶಾಂತಿ ಸಿಗಲ್ಲ ಮಾವ, ಖಂಡಿತ ಶಾಂತಿ ಸಿಗಲ್ಲ.
ಇಷ್ಟಕ್ಕೆಲ್ಲ ಕಾರಣ ನಾನೇ. ಈ ಮನೆಗೆ ತಕ್ಕ ಮಗನಾಗ್ಲಿಲ್ಲ, ಕಟ್ಕೊಂಡಿರೋ ಹೆಂಡತಿಗೆ ಒಳ್ಳೆ ಗಂಡನಾಗ್ಲಿಲ್ಲ. ನನ್ನಂತ ಪಾಪಿ ಜಗತ್ತಲ್ಲಿ ಬದುಕಿರೋದ್ಕಿಂತ ಸಾಯೋದೇ ಮೇಲು.
ಸಾಯ್ತೀಯನೋ ಸಾಯ್ತೀಯನೋ, ಹೋಗ್ ಸಾಯ. ನೀನು ಸತ್ರೆ ಈ ಪ್ರಪಂಚದಲ್ಲಿ ಯಾರು ಬರಲ್ಲ, ನಿನ್ನಿಂದ ಯಾರು ಬರಲ್ಲ. 4 ದಿನದ ಕಿಚ್ಚುಗೋಳು ಕಣೋ, ಹತ್ಕೊಂಡು ಕರ್ಕೊಂಡು ಸುಮ್ಮನೆ ಬರ್ತಾರೆ. ನೀನೇ ಸತ್ತೋದ್ರೆ ಈ ತುಂಬ ಗರ್ಭಿಣಿಯ ಗತಿ ಏನು? ನಾಳೆ ಹುಟ್ಟುವ ಮಗುವ ಗತಿ ಏನು? ಬದುಕಿದ್ದು ಸತ್ತಂಗೆ ಕಣೋ, ಜೀವನ ಮಾಡ್ಬೇಕಾಯ್ತ ಕಣೋ, ಸತ್ತಂಗೆ ಜೀವನ ಮಾಡ್ಬೇಕಾಯ್ತ.
ಅಯ್ಯೋ ಭಗವಂತ, ಕೇವಲ ಕೊರಳ ಮಾಂಗಲ್ಯಕ್ಕೆ ಆಸೆ ಪಟ್ಟಿದ್ದಕ್ಕೆ ಈ ಹೆಣ್ಣಿನ ಮೇಲೆ ಯಾಕಪ್ಪ ಇಷ್ಟೊಂದು ಆರ್ಭಟ? ನನ್ನಿಂದಾಗಿ ಇಷ್ಟು ಜನ ತೊಂದರೆ ಅನುಭವಿಸೋ ಬದಲಾಗಿ ನನಗೆ ಮುತ್ತೈದೆ ಸಾವಾದ್ರೂ ಕೊಡ್ಬಾರ್ದ ತಂದೆ.
ಸೌಭಾಗ್ಯ, ಏನೇ ಹೇಳ್ತಾ ಇದೀಯಾ?
ಏಯ್
ಏಯ್, ಹೇಳ್ಬೇಕಾದ್ರೆ ಹೇಳ್ತಾಳೆ ಕಣೋ, ಅವಳ ಕಷ್ಟ ಸುಖ ಕುಡುಕನಾದ ನಿನಗ ಎಲ್ಲ ಅರ್ಥ ಆಗ್ಬೇಕಾಗುತ್ತೆ, ಎಲ್ಲ ಅರ್ಥ ಆಗುತ್ತೆ.
ಮಾವ, ಸುಮ್ಮನೆ ಹತ್ತು ಕರೆದ್ರೆ ಕಳ್ಕೊಂಡ್ರ ಆಸ್ತಿ ಮತ್ತೆ ಬರಲ್ಲ. ತಂಗಿ, ಹೆಣ್ಣಿಗೆ ಗಂಡು ಮನೇಲಿ ತೊಂದರೆ ಆದಾಗ ಆಶ್ರಯ ಕೊಡ್ಬೇಕಾಗಿದ್ದು ತವ್ರ ಮನೆ. ಬಾಮ್ಮ, ಇರೋದ್ರಲ್ಲಿ ನೆಮ್ಮದಿಯಾಗಿ ಕಾಲ ಕಳೆಯೋಣ ಬಾ.
ರೀ, ಏನ್ರಿ ಮಾತಾಡ್ತಾ ಇದ್ದೀರಾ? ನೀವು ನನ್ನ ಗಂಡ, ಇದು ನನ್ನ ಮನೆ. ಇವ್ರ ವಿಚಾರನ ಬಿಟ್ಟು ನನ್ ಜೊತೆ ಸ್ವಲ್ಪ ನೆಮ್ಮದಿಯಾಗಿರೋದನ್ನ ಕಲ್ತ್ಕೊಳ್ಳಿ. ಉಪ್ಪು ತಿಂದೋರು ನೀರ್ ಕುಡಿಲೇಬೇಕು.
ಏ ಇರ್ಬೋದು ಕಣೆ, ಏನ ದುಡುಕಿ ತಪ್ಪಾಗಿದೆ ನಿಜ. ಹಾಗಂತ ಮಾತ್ರಕ್ಕೆ ಇವ್ರು ಯಾರೇ? ನಿನ್ನ ಹಣ್ಣಂದಿರು ಕಣೆ, ನಿನ್ನ ಒಡ ಒಟ್ಟ ಹಣ್ಣಂದಿರು. ಈ ನಿನ್ನ ಹಣ್ಣಂದಿರು ದಾರಿ ಕಟ್ರೆ ಸಿರಿ ಸಬ್ಬತ್ತು ನಿನ್ನ ಕಣ್ಮುಚ್ಚಿರ್ಬೋದು. ನಿನ್ನ ಮೈಯಲ್ಲಿ ಬಿಸಿ ರಕ್ತ ಇದೆ, ದೇಹದಲ್ಲಿ ಯೌವನ ಇದೆ ಅಂತ ಮೆರಿತಿದ್ಯಾ. ಆದ್ರೆ ಒಂದಲ್ಲ ಒಂದು ಇವ್ರನ್ನ ನೊಂಡ ಕಣ್ಣೀರಿನ ಸಾಪ ನಿನಗೆ ತಡ್ತೆ ಬಿಡಲ್ಲ ಕಣೆ, ತಡ್ತೆ ಬಿಡಲ್ಲ.
ನೀವೆಂತ ಗಂಡರಿ, ಕಟ್ಕೊಂಡ್ ಹೆಂಡ್ತಿನ ಮುಂದೆ ಇವ್ರ ಮುಂದೆ ನನಗೆ ಅವಮಾನ ಮಾಡ್ತಾ ಇದ್ರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ಅವತ್ತು ಅನ್ಯಾಯವಾಗಿ ಆಸ್ತಿನ ಮಾರಾಟ ಮಾಡ್ತಾ ಇದ್ನಲ್ಲ, ಆವಾಗ ಎಲ್ರಿ ಹೋಗಿತ್ತು ಜ್ಞಾನ? ಅನ್ಯಾಯವಾಗಿ ಮಾರಾಟವಾಗ್ತಿದ್ದನ್ನ ನಾನ್ ಉಳ್ಸಿದೀನಿ, ಅದು ನಿಮಗ್ ಗೊತ್ತಾ?
ಸಬಾಸ್, ಒಳ್ಳೆ ಕೆಲಸ ಮಾಡಿದ್ಯಾ ಕಣಮ್ಮ ನೀನು. ದೇವು, ನನ್ನಿಂದ ನಿನ್ನ ಜೀವನ ನರ್ಕ ಆಗೋದು ಬೇಡಪ್ಪ. ಇವ್ರನ್ನ ಕರ್ಕೊಂಡೋಗಿ ನಾ ಸಾಕ್ತೀನಿ. ಹೋ ನಂದನ್, ಇದು ಎಲ್ಲ ನಿನ್ನ ದುರಾಸೆ ಫಲ ಕಣೋ. ಆ ದುಷ್ಟ ಕಂಡ್ರೆ ದುಷ್ಟ ಕಂಡದಕ್ಕೆ ಈ ಕೆಟ್ಟ ಚಟ. ಇನ್ನಾದ್ರೂ ಅರ್ಥ ಮಾಡ್ಕೊಂಡು ಜೀವನ ಮಾಡು, ಜೀವನ ಮಾಡು.
ತಪ್ಪಾಯ್ತಣ್ಣ, ಇನ್ ಮುಂದೆ ಯಾರೊಂದಿಗೂ ಸೇರಲ್ಲ. ನೀವೇನ್ ಕೇಳ್ಕೊಂಡು ಬಿದ್ದಿರ್ತೀನಿ ಅಣ್ಣ. ದಯವಿಟ್ಟು ನನ್ನ ಕ್ಷಮಿಸ್ಬಿಡೋಣ.
ಹೇ ಹೇ ಎದ್ದೇಳು. ಮರ ಹತ್ತವನ ಎಲ್ಲಿ ಗಂಟ ತಳ್ತಾರೆ, ಕೈ ಎಡ್ಸೋ ಗಂಟ ಕೊಡ್ತಾರೆ. ಆಮೇಲೆ ನಿಮ್ಮಿಷ್ಟ. ನನ್ನ ದೇಹದಲ್ಲಿ ಶಕ್ತಿ ಇರೋವರೆಗೂ ನಿಮ್ಮನ್ನ ಸಾಕ್ತೀನಿ, ಆಮೇಲೆ ನಿಮ್ಮಿಷ್ಟ. ಈ ಮನೆಗೂ ನಮಗೂ ಋಣ ತೀರೋಯ್ತು, ನಡ್ರಿ ಹೋಗೋಣ. ಆಮೇಲೆ ಹೋಗ್ಬೇಕಾದ್ರೆ ಒಂದು ಮಾತು ಹೇಳ್ತೀನಿ ಕೇಳು. ಈ ಮನೆ ಬಿಟ್ಟು ನಾವು ಹೋದ್ರು ನನ್ನ ಉಸಿರು ಮಾತ್ರ ಇಲ್ಲೇ ಇರುತ್ತೆ. ಯಾಕೆಂದ್ರೆ ಪ್ರತಿಯೊಂದು ಇಟ್ಟಿಗೆ, ಮರಳು, ಜಲ್ಲಿ, ಸಿಮೆಂಟ್ ಅಲ್ಲಿ ನನ್ನ ಶ್ರಮದ ಉಸಿರಿದೆ. ನನಗೂ ನಿನಗೂ ರಕ್ತ ಸಂಬಂಧನೇ ಹೊರತು ಇನ್ಯಾವ ಸಂಬಂಧನೂ ಇಲ್ಲ. ಅಪ್ಪ ದೇವ್ರೇ, ದೊಡ್ಡ ಮನೆ ಕೊನೆಗೂ ದೊಡ್ಡ ಮನೆ ಹೊಡೆದು ಚೂರ್ ಚೂರ್ ಮಾಡಿದ್ಯಲ್ಲಪ್ಪ. ಇದೆಲ್ಲ ಕಂಡ್ರು ಕಾಣ್ದೆ ಕಲ್ಲಾಗಿ ಕೂತಿರೋ ದೇವ್ರೇ, ಕಲ್ಲು. ಇದೆಲ್ಲ ನಿನ್ನ ಪರೀಕ್ಷೆ, ಇದೆಲ್ಲ ನಿನ್ನ ಪ್ರಪಂಚ. ಮುತ್ತಂತ ಮನೆ ಒಡೆದೋಯ್ತು.
ಮುತ್ತಂತ ಮನೆ ಹೊಡೆದು ಚೂರಾಯಿತು, ತುಂಬಿದ ಹಾಲೊಳಗೆ ಹುಳಿ ಸೋಕಿತು. ಇದು ಜೀವನ ನಾಟಕ ರಂಗ, ಆ ದೇವನ ಚದುರಂಗ. ಇಲ್ಲಿ ಯಾರಿಗೂ ಯಾರೂ ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ. ಇದು ಜೀವನ ನಾಟಕ ರಂಗ, ಆ ದೇವನ ಚದುರಂಗ. ಇಲ್ಲಿ ಯಾರಿಗೂ ಯಾರೂ ಇಲ್ಲ, ಅನುಬಂಧಕ್ಕೆ ಅರ್ಥವೂ ಇಲ್ಲ, ಅನುಬಂಧಕ್ಕೆ ಅರ್ಥವೂ ಇಲ್ಲ.